ಪ್ರಿನ್ಸೆಸ್ ಕಟಿಂಗ್ ಬ್ಲೌಸ್ ಹೊಲಿಲಿಕತ್ತೀನಿ, ಆದ್ರೆ ಹಿಂಗೆ ಹೆಚ್ಚು ಕಡಿಮೆ ಬರ್ಲಿಕತ್ತದ, ಇದಕ್ಕೆ ಸೊಲ್ಯೂಷನ್ ಹೇಳ್ರಿ ಅಂತ ಹೇಳಿ ಮೊನ್ನೆ ಒಬ್ರು ಕೇಳಿದರು. ಎಷ್ಟೋ ಬ್ಲೌಸ್ಗಳನ್ನ ಹೊಲ್ದೇನಿ, ಬಟ್ ಇದೇ ರೀತಿ ಬರ್ಲಿಕತ್ತದ ಅಂತ ಹೇಳಿ. ಬರ್ರಿ ಅವ್ರ ಕಮೆಂಟನ್ನು ನೋಡೋಣ. ಮೇಡಮ್, ಪ್ರಿನ್ಸೆಸ್ ಕಟಿಂಗ್ ಸರಿ ಬರ್ತಿದೆ, ಆದರೆ ಹೊಲಿಯೋಕೆ ಹೋದರೆ ಹೆಚ್ಚು ಕಡಿಮೆ ಬರ್ತಾ ಇದೆ, ಇದಕ್ಕೆ ಏನು ಮಾಡೋದು, ಸೊಲ್ಯೂಷನ್ ಹೇಳಿ ಅಂತ ಕೇಳಿದ್ರಿ. ಎಷ್ಟು ಬ್ಲೌಸ್ ಹೊಲಿದ್ರು ಕೂಡ ಇವರು ಕೆಡಿಸಿದಾರಂತೆ, ಬ್ಲೌಸ್ ಎಲ್ಲ ಕೆಟ್ಟು ಹೋಗಿವೆ ಅಂತ ಹೇಳಿದಾರೆ. ಬರೀ ಹಂಗಿದ್ರೆ ಈಸಿಯಾಗಿರೋ ಟಿಪ್ಸ್ನ ಹೇಳ್ಕೊಡ್ತೀನಿ, ನೀವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಈಗ ನೋಡಿರಿ, ನಾವು ಈಗ ಹೊಲಿಲಿಕತ್ತೀನಿ, ಅಟ್ಯಾಚ್ ಮಾಡೋದಷ್ಟೇ ತೋರಿಸ್ತೀನಿ ನಿಮ್ಗೆ. ಪ್ರಿನ್ಸೆಸ್ ಕಟಿಂಗ್ ಆಗಿತ್ತು. ನೀವು ಮಾಡುವಂಥ ಫಸ್ಟ್ ಬಿಗ್ ಮಿಸ್ಟೇಕ್ ಏನಪ್ಪ ಅಂತಂದ್ರೆ, ಹಿಂಗೆ ಸೇಮ್ ಎರಡನ್ನು ಪಾರ್ಟ್ಸ್ನ ತೊಗೊಂಡು ಕಟಿಂಗ್ ಏನು ಮಾಡಿರ್ತಿರಲ್ಲ, ಅದನ್ನು ಸ್ಟಿಚ್ ಮಾಡಲಿಕ್ಕೆ ಹೋಗ್ತೀರಿ. ಹಿಂಗೆ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗ್ತದೆ ಅದನ್ನು ಹೇಳ್ತೇನೆ ಬರ್ರಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿರಿ. ಈಗ ನೋಡಿರಿ, ನಾವು ಎರಡನ್ನೂ ಜಾಯಿಂಟ್ ಮಾಡಿದಾಗ ಒಂದು ನಮ್ಗೆ ಸಹಜವಾಗಿ ಹೆಚ್ಚು ಕಡಿಮೆ ಬಂದ ಬರ್ತದೆ ಒಂದು ಪಾರ್ಟ್ ಒಳಗೆ. ಇದ ಪ್ರಾಬ್ಲಮ್ ಅವರು ಫೇಸ್ ಮಾಡ್ಲಿಕತ್ತಿದ್ರು ನೋಡಿರಿ, ನೋಡ್ಲಿಕತ್ತಿರಲ್ಲ. ಈ ಥರ ಆದ್ರೆ ಸೊಲ್ಯೂಷನ್ಸ್ ಏನೇನು ಅಂತ ನಾನು ಒಂದಿಷ್ಟು ಈ ಒಂದು ವಿಡಿಯೋ ಒಳಗೆ ಕಂಪ್ಲೀಟಾಗಿ ತಿಳಿಸ್ಕೊಟ್ಟೇನಿ. ಈಗ ಹಿಂಗಾದಾಗ ಏನು ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಫಸ್ಟ್ ಇದನ್ನು ಬಿಚ್ಚಿ ತೆಗೆಯೋಣ. ಈ ಒಂದು ವಿಡಿಯೋ ಒಳಗೆ ನಿಮ್ಗೆ ಯೂಸ್ಫುಲ್ ಟಿಪ್ಸ್ ಅಂತ ಅನಿಸಿದ್ರೆ ಲೈಕ್ ಮಾಡಿ ಹೋಗೋದನ್ನು ಮರಿಬೇಡ್ರಿ. ಸೊ ಬಿಗಿನರ್ಸಿಗೆ ಬಹಳ ಹೆಲ್ಪ್ ಆಗ್ತದೆ. ನಾವು ಪ್ರಿನ್ಸೆಸ್ ಕಟ್ಟಿಂಗ್ ಮಾಡ್ಲಿಕ್ಕೆ ಬರ್ತದೆ, ಬಟ್ ಸ್ಟಿಚಿಂಗ್ ಒಳಗೆ ಭಾಳ ಪ್ರಾಬ್ಲಮ್ ಆಗ್ತದೆ ಅಂತಿರಲ್ಲ, ಅಂಥವ್ರಿಗೆ ಭಾಳ ಬೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಇದ್ರೊಳಗೆ ಎರಡು ಮೂರು ಟಿಪ್ಸ್ನ ಹೇಳ್ಕೊಟ್ಟಿನಿ, ಇದನ್ನು ಕರೆಕ್ಟಾಗಿ ನೀವು ನೋಡ್ಕೋರಿ. ಈಗ ನೋಡಿರಿ, ನಾವೇನು ಮಾಡ್ತೀವಿ ಅಂದ್ರೆ ಇದನ್ನು ಸ್ಟಿಚ್ ಮಾಡ್ಕೊಂಡಿಲ್ಲ. ನಾನು ಪ್ರತಿಯೊಂದು ಸರಿನೂ ಹೇಳ್ತೇನೆ, ಲೈನಿಂಗ್ ಬ್ಲೌಸ್ ಇದ್ದಾಗ ಮೇನ್ ಫ್ಯಾಬ್ರಿಕ್ then ಲೈನಿಂಗನ್ನು ಫಸ್ಟ್ ಅಟ್ಯಾಚ್ ಮಾಡ್ಕೊಳ್ರಿ. ತುದೀಗನ ಹಿಂಗೆ ಒಂದು ಸ್ಟಿಚ್ನ ಹಾಕೋರಿ. ಎಸ್, ಇದು ನೀವು ಮಾಡೋದಿಲ್ಲ, ಇದನ್ನು ಸ್ಟಿಚಿಂಗ್ ಮಾಡ್ಕೊಳ್ಳೋದನ್ನು ನೋಡಿ. ತುದಿಗೆ ನಾನು ಹಾಕ್ಲಿಕತ್ತೀನಿ ಸ್ಟಿಚ್. ತುದಿಗನ ಹಾಕಿರೋದನ್ನು ನೀವು ನೋಡ್ಬೋದು. ಸ್ವಲ್ಪ ಒಳಗಡೆ ಹಾಕ್ಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ನಮ್ಗೆ ಟರ್ನಿಂಗ್ ಮಾಡಿದಾಗ ಅಲ್ಲಿ ರಿಂಕಲ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಹಾಗಾಗಿ ಇನ್ನು ಎರಡೂ ಬಟ್ಟೆ ಜಾಯಿಂಟ್ ಆದಮೇಲೆ ನಾನು ಹಚ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಮೇಲೆ ಇರುವಂಥ ಫ್ಯಾಬ್ರಿಕ್ ಇಲ್ಲಿ ನಮ್ಗೆ ಕಡಿಮೆ ಬರ್ತಾ ಇದೆ ಅಲ್ಲ, ಇದನ್ನು ಸ್ವಲ್ಪ ನಾವು ಯಾವ ಭಾಗ ಕಡಿಮೆ ಬರ್ಲಿಕ್ಕತ್ತದಲ್ಲ ಅದನ್ನು ಸ್ವಲ್ಪ ಜಗ್ಗಿ ಸ್ಟಿಚ್ ಮಾಡಬೇಕು. ಬಟ್ ನೋಡ್ಕೋರಿ, ಭಾಳ ಜಗ್ಲಿಕ್ಕೆ ಹೋಗಬೇಡ್ರಿ, ನಿಧಾನವಾಗಿ ಜಗ್ತಾ ಜಗ್ತಾ ಎಂಡ್ವರೆಗೂ ಇದೇ ಥರ ಸ್ಟಿಚ್ನ ಹಾಕ್ಕೊಳ್ರಿ. ಇದು ನಿಮ್ಗೆ ಫಸ್ಟ್ ಟಿಪ್. ಬಟ್ ನೀವು ಬಿಗಿನರ್ಸ್ ಇದ್ದೀರಿ, ಭಾಳ ಜಗ್ಗಿ ಏರುಪೇರು ಮಾಡಿದ್ರಿ ಅಂದ್ರೆ ಬಟ್ಟೆ ಕ್ರಾಸ್ ಆಗ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಬಂದದಂದ್ರೆ ನೀವು ಈ ಟಿಪ್ಸನ್ನು ಯೂಸ್ ಮಾಡ್ಕೋಬೋದು. ಇದು ಕೂಡ ನಿಮ್ಗೆ ಸೇಫ್ಟಿಯಾಗಿರ್ತದೆ, ಬಟ್ಟೆ ಎಲ್ಲೂ ಕೆಡಂಗಿಲ್ಲ. ನಾನು ಮೊದಲಾದರೂ ಹೇಳಿದ್ದೆ ನಿಮ್ಗೆ, ಫಸ್ಟ್ ಬ್ಲೌಸ್ ನಾವು ಸ್ಟಿಚ್ ಮಾಡ್ತೀವಂದ್ರೆ ಮೇನ್ ಟಿಪ್ಸ್ಗಳನ್ನ ನೋಡ್ಕೊಳ್ರಿ. ಯಾರಿಗಾದ್ರೂ ಹೇಳ್ಕೊಡ್ಲಿಕ್ಕತ್ತೀರಂದ್ರೆ ಈ ಟಿಪ್ಸ್ಗಳು ನಿಮ್ಗೆ ಭಾಳ ಹೆಲ್ಪ್ ಆಗ್ತವೆ. ಇನ್ನೂ ಒಂದಿಷ್ಟು ಟಿಪ್ಸ್ ಅದಾವೆ. ಸೊ ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ ಎಲ್ಲೂ. ವಿಡಿಯೋ ಸ್ಕಿಪ್ ಮಾಡಿ ನೋಡ್ತೀರಿ, ಆಮೇಲೆ ತಿಳಿಯಂಗಿಲ್ಲ ಮತ್ತು ಹಿಂಗಾಗ್ಲಿಕ್ಕತ್ತದಂತ ಬಂದು ಮತ್ತೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ತೀರಿ.
ನನ್ನ ವಿಡಿಯೋ ಭಾಳ ಲೆಂತಿ ಇರುವುದಿಲ್ಲ ನಿಮ್ಗೆ. ಸೊ ಪಿನ್ ಟು ಪಿನ್ನ ಹೇಳ್ಕೊಡ್ತೀನಿ. ಸೊ ಈಗ ನೋಡಿರಿ, ಇನ್ನೊಂದು ಟಿಪ್ ಏನಂದ್ರೆ, ಹಿಂಗೆ ಫಸ್ಟ್ ನೀವು ಕೈಯಿಂದ ಹಿಡಿದು ನೋಡಿರಿ ಕರೆಕ್ಟಾಗಿ ಬರ್ಲಿಕ್ಕತ್ತದೋ ಇಲ್ಲೋ ಅಂತ ಹೇಳಿ. ಇದು ಕೂಡ ನಿಮ್ಗೆ ಹೆಲ್ಪ್ ಮಾಡ್ತೈತಿ. ಈಗ ಈ ಕಡೆ ಪಾರ್ಟ್ ನಮ್ಗೆ ಸರಿಯಾಗಿಯೇ ಬರ್ಲಿಕ್ಕತ್ತದ. ಸೊ ನಾವು ಆರಾಮಾಗಿ ಇದನ್ನು ಅಟ್ಯಾಚ್ನ ಮಾಡ್ಬೋದು. ಬಿಗಿನರ್ಸ್ ನಮ್ಗೆ ಸಾದಾ ಬ್ಲೌಸ್ ಹೊಲಿಲಿಕ್ಕೆ ಬರ್ತದೆ, ಆದ್ರೆ ಪ್ರಿನ್ಸೆಸ್ ಕಟ್ಟಿಂಗ್ ಏನು ಮಾಡ್ಲಿಕ್ಕೆ ಹೋದ್ರೂ ಕೆಡಿಸ್ತೀನಿ ಅಂತ ಅನ್ನೋದು ಪ್ರಾಬ್ಲಮ್. ಇನ್ನೂ ಟಿಪ್ಸ್ಗಳಿದ್ದಾವೆ, ಬಟ್ ಹೋಗ್ಲಿಕ್ಕೆ ಹೋಗಬೇಡ್ರಿ, ವಿಡಿಯೋನ ಸ್ಕಿಪ್ ಮಾಡೋದಕ್ಕೂ ಕೂಡ ಹೋಗಬೇಡ್ರಿ. ಭಾಳ ಯೂಸ್ಫುಲ್ ಪೇಪರ್ ಒಳಗೂ ಹೇಳ್ಕೊಡ್ತೀನಿ ನಾನು ನಿಮ್ಗೆ. ಈಗ ನೋಡಿರಿ, ನಮ್ಗೆ ಸ್ವಲ್ಪ ಇಲ್ಲಿ ಸ್ಟಿಚ್ ಮಾಡಿದಾಗ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತು. ಅದನ್ನು ಸ್ವಲ್ಪ ನಾವು ಜಕ್ಕೊಂಡು ಸ್ಟಿಚ್ ಮಾಡ್ಬೋದು. ಇನ್ನೂ ನಾನು ನಿಮ್ಗೆ ಕೆಲವು ಟಿಪ್ಸ್ನ ಹೇಳ್ಕೊಡ್ತೀನಿ, ಏನಪ್ಪ ಅನ್ನೋದನ್ನು ಕಂಪ್ಲೀಟ್ ಲಾಸ್ಟ್ವರೆಗೂ ಪೇಪರ್ ಕಟ್ಟಿಂಗ್ ಒಳಗೆ ತೋರಿಸ್ತೀನಿ. ಈಗ ಬ್ಲೌಸ್ ಮೆಜರ್ಮೆಂಟ್ ಲೆಂತನ್ನು ನೋಡ್ಕೋಣ, 14 ಅದ. ಸೊ ರೆಡಿ ಸೈಜ್ ನಮ್ಗೆ ಬೇಕಾಗಿದ್ದು 14 ಸೈಜ್ಗೆ. ಈಗ ನಾನೇನು ಮಾಡ್ತೀನಂದ್ರೆ ಕೆಳಗಡೆ ಬಂದಿರೋಂಥ ಕ್ರಾಸ್ನ ಕಟ್ ಮಾಡಿ ತೆಗಿತೀನಿ. ಈಗ ಈ ಬಟ್ಟೆ ಒಳಗೆ ನಮ್ಗೆ ಎಲ್ಲ ಕರೆಕ್ಟಾಗಿ ಈಕ್ವಲ್ ಆಗಿ ಬಂತು. ಇಲ್ಲಿ ಡಬಲ್ ಸ್ಟಿಚ್ನ ಹಾಕ್ಕೊಳ್ರಿ, ಸಿಂಗಲ್ ಸ್ಟಿಚ್ಚನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಎರಡೂ ಸೈಡ್ ಡಬಲ್ ಸ್ಟಿಚ್ ಬರಬೇಕು ಪ್ರಿನ್ಸೆಸ್ ಕಟ್ಟಿಂಗ್ ಯಾವಾಗಲೂ ನೀವು ಸ್ಟಿಚ್ ಮಾಡಿದಾಗ. ಅಂದ್ರೆ ನಿಮ್ಗೆ ಯಾರಾದರೂ ಕಸ್ಟಮರ್ ಕೊಟ್ರು ಖುಷಿ ಪಡ್ತಾರೆ ಬ್ಲೌಸ್ ನೀಟಾಗದ ಅಂಥೇಳಿ. ಇನ್ನು ನಾನು ಪೇಪರ್ ಒಳಗೆ ಬ್ಯಾಕ್ ಸೈಡಿನ ಒಂದು ಲೈನಿಂಗ್ನ ತೊಗೊಂಡು ಮೆಜರ್ ಹಾಕ್ಲಿಕ್ಕತ್ತೀನಿ. ರೆಡಿ ಸೈಜ್ 14 ಐತಿ, ಕೆಳಗಡೆ ಒಂದು ಅರ್ಧ ಬಿಟ್ಟೇನಿ, ಮೇಲ್ಗಡೆ ಒಂದು ಅರ್ಧ ಇಂಚನ್ನು ಬಿಟ್ಟೇನಿ. ಇನ್ನು ನಾವು ನೋಡ್ಲಿಕ್ಕತ್ತಲ್ಲ, ಫ್ರಂಟನ್ನ ನಾನು ಅರ್ಧ ಇಂಚು ಕೆಳಗಡೆ ಜಾಸ್ತಿ ತೊಗೋತೀನಿ. ಯಾಕಂದ್ರೆ ಹಂಗೆ ಹೆಚ್ಚು ಕಡಿಮೆ ಬಂದಾಗ ನಾವು ಕಟ್ಟಿಂಗ್ ಮಾಡ್ಕೊಂಡ್ರು ಬಟ್ಟೆ ನಮ್ಗೆ ಉಳಿತದ ಅನ್ನೋ ಕಾರಣಕ್ಕೆ ನಾವು ಹಿಂಗೆ ಮಾಡ್ಕೋಬೇಕು. ಇನ್ನು ಅರ್ಧ ಇಂಚು ಉಕ್ಸ್ಪಟ್ಟಿಗೆ ಅಂತ ಹೇಳಿ ಬ್ಯಾಕ್ ಸೈಡ್ ಉಕ್ಸ್ಪಟ್ಟಿ ಹಚ್ಚಾಕತ್ತೀವಂದ್ರೆ ಸೊ ಅದನ್ನು ಸ್ವಲ್ಪ ಒಳಗಡೆ ತೊಗೊಳ್ಳೋಣ. ಈಗ ನಾನು ಶೋಲ್ಡರ್ನ ಲೈನ್ ಹಾಕ್ಕೊಳ್ತೀನಿ. ಇದೇ ರೀತಿನ ಪ್ರಿನ್ಸೆಸ್ ಕಟ್ಟಿಂಗ್ನ ನೀವು ಮಾರ್ಕ್ನ ಹಾಕೋಬೋದು, ಕರೆಕ್ಟಾಗಿನ ಬರ್ತದೆ. ಈಗ ಇದು ಒಂದು ಅರ್ಧ ಇಂಚು ಉಕ್ಪಟ್ಟಿಗೆ ಬಿಟ್ಟರೆ 4ಕ್ಕೆ ಬರ್ಲಿಕ್ಕತ್ತದಲ್ಲ. ಸೊ ನಾನು 3.5ಗೆ ಫ್ರಂಟ್ನ ತೊಗೋತೀನಿ. ಇದು ಯಾಕಂದ್ರೆ ನಮ್ಗೆ ಈ ಥರ ಕೊಡೋದ್ರಿಂದ ನಿಮ್ಗೆ ಆರ್ಮ್ ಹೋಲ್ ಒಳಗೆ ರಿಂಕಲ್ ಬರೋಂಗಿಲ್ಲ. ಇನ್ನು ಕರೆಕ್ಟಾಗಿ 3.5ಗೆ ಏನು ಲೈನ್ ಹಾಕಿದ್ವಲ್ಲ ಅಲ್ಲಿಟ್ಟು ಶೋಲ್ಡರ್ ಆರ್ಮ್ ಹೋಲ್ ರೌಂಡನ್ನು ಹಾಕ್ಕೊಂಡ್ಬಿಟ್ರಿ ಅಂದ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ತದೆ, ಎಲ್ಲೂ ರಿಂಕಲ್ ಬರೋಂಗಿಲ್ಲ. ಸೊ ಜೋಡಿಸುವಾಗ ಕೂಡ ನೀಟಾಗಿ ಕಾಣ್ತದೆ ನಿಮ್ಗೆ. ಈ ಥರ ಟಿಪ್ಸ್ಗಳು ಭಾಳ ಬರ್ತಾವೆ. ಇನ್ನು ನೆಕ್ಸ್ಟ್ ವೀಡಿಯೋ ಒಳಗೂ ನಿಮ್ಮ ಒಂದು ರಿಕ್ವೆಸ್ಟ್ ಏನಿರ್ತದಲ್ಲ ಅದ ಒಂದು ವಿಡಿಯೋನ ಹಾಕ್ತೀನಿ. ಈಗ ಇದನ್ನು ಮೇನ್ ನೀವು ನೋಡಬೇಕಾಗಿರುವಂಥದ್ದು ಏನಂದ್ರೆ, ಕೆಳಗಡೆ ನಾನು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿನಿ. ಯಾಕಂದ್ರೆ ನೀವು ಹೆಚ್ಚು ಕಡಿಮೆ ಮಾಡ್ತೀರಿ, ನಮ್ಗೆ ಬ್ಲೌಸ್ ಕೆಟ್ಟು ಹೋಗ್ಲಿಕ್ಕತ್ತದ ಅನ್ನೋ ಪ್ರಾಬ್ಲಮ್ ಇತ್ತಪ್ಪ ಅಂದರೆ ಹಿಂಗೆ ಅರ್ಧ ಇಂಚು ಜಾಸ್ತಿ ತೊಗೋರಿ. ಇನ್ನು ಫ್ರಂಟ್ ನಾವು ಯಾವ ರೀತಿ ಮಾರ್ಕೆಲ್ಲ ಹಾಕಿದ್ವಲ್ಲ ಅದೇ ರೀತಿ ಶೇಪನ್ನು ತೊಗೊಂಡು ತೋರಿಸ್ಲಿಕ್ಕತ್ತೆ ನಾನು ನಿಮ್ಗೆ. ಇನ್ನು 3 ಇಂಚ್ ಇಲ್ಲಿ 3 ಇಂಚು, then 4 inch, 4 ಇಂಚಿಗೆ ಲೈನ್ ಹಾಕ್ಲಿಕ್ಕತ್ತೀನಿ. ಹಂಗೆ ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಇಲ್ಲಿಂದ 1 ಕಾಲು ಅಷ್ಟಕ್ಕೆ ಹಾಕ್ಕೊಂಡು ನಾವು ಶೇಪನ್ನು ಕೊಟ್ಕೊಳ್ಳೋಣ. ಕಪ್ ಸೈಜ್ ಥರ ಬರಬೇಕದು.
ಈ ಪಾರ್ಟನ್ನು ನಾವೀಗ ಕಟ್ ಮಾಡ್ಕೋತೀವಿ. ಇನ್ನು ನಾನು ಯಾವುದೋ ಒಂದು ವಿಡಿಯೋ ಹಾಕಿ ಇಲ್ಲಿ, ಸೊ ನಿಮ್ಗೆ ಭಾಳ ಯೂಸ್ ಆಗ್ಲಿಕ್ಕತ್ತದಂತಲೂ ನನಗೆ ಖುಷಿ ಆಯ್ತು. ಯಾಕಂದ್ರೆ ಕಮೆಂಟ್ನು ತಿಳಿಸ್ಲಿಕ್ಕತ್ತೀರಿ, ಭಾಳ ಹೆಲ್ಪ್ ಆಗಿದೆ ಅಂತ ಹೇಳಿ. ಸೊ ಈಗ ನೋಡಿರಿ, ಮತ್ತಿಲ್ಲಿ ಸ್ವಲ್ಪ ಟ್ವಿಸ್ಟ್ ಅದ, ಏನಂತ ಹೇಳ್ಕೊಡ್ತೀನಿ. ಈಗ ನಾವಿಲ್ಲಿ ಏನು ಫಿಟ್ಟಿಂಗ್ ಲೈನ್ ಏನು ಕಟ್ ಮಾಡ್ಕೋತೀವಲ್ಲ, ಆ ಫಿಟ್ಟಿಂಗ್ ಲೈನ್ ಸೇಮ್ ಕಟ್ ಮಾಡಿಕೊಂಡು ನೆಕ್ಕೆಲ್ಲ ಸೇಮ್ ನೀವು ಫ್ರಂಟ್ ಭಾಗ ಏನು ತಗೊಂಡಿರ್ತೀರಲ್ಲ ಅದನ್ನು ಸ್ಟಿಚಿಂಗ್ ಆಗಿ ಹೋಗ್ಬಿಟ್ಟೈತಿ. ಸೊ ಇಲ್ಲಾಂದ್ರೆ ಅದನ್ನು ಹಾಕಿಬಿಡ್ತಿದ್ದೆ ಇಲ್ಲಿ ನಾನು ನಿಮ್ಗೆ ತೋರಿಸೋದಕ್ಕೋಸ್ಕರ ಅಂತ ಹೇಳಿ. ಇಲ್ಲಿ ಕಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ನಾವು ಏನು ಮಾಡ್ಬೇಕಂದ್ರೆ ಇಲ್ಲಿ ಟರ್ನಿಂಗ್ ಒಳಗೆ ಮಾರ್ಕ್ ಹಾಕಿರೋದಕ್ಕಿಂತ ಒಂದು ಕಾಲು ಭಾಗ ಮೇಲೆ ಬರಬೇಕಷ್ಟೇ ಕೆಳಗಡೆ ಸೈಡ್. ಈಗ ನೋಡ್ಲಿಕ್ಕತ್ರ ಇಲ್ಲಷ್ಟೇ ಒಂದು ಕಾಲು ಭಾಗ ಅಥವಾ ಅರ್ಧ ಭಾಗ ನೀವು ಜಾಸ್ತಿ ತಗೋರಿ. ಇದರಿಂದ ಜೋಡಿಸುವಾಗ ನಿಮ್ಗೆ ಪ್ರಾಬ್ಲಮ್ ಆಗೋದಿಲ್ಲ. ಎಸ್, ಇಲ್ಲಿ ನಾನು ಫ್ರಂಟ್ ಸೈಡ್ ಆರ್ಮ್ ಹೋಲ್ ರೌಂಡನ್ನು ತೆಗಿಲಿಕತ್ತೀನಿ. ಈ ಒಂದು ಟಿಪ್ಪು ಕೂಡ ನಿಮ್ಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಅದ. ಇವಾಗ ನಾವು ಕಟ್ನ ಮಾಡ್ಕೊಳ್ಳೋಣ. ಬ್ಲೌಸ್ ಹೊಲಿತೀವಿ ಅಂದರೆ ಟಿಪ್ಸ್ಗಳು ಬಹಳ ಹೆಲ್ಪ್ ಆಗ್ತಾವಂತಲೂ ಲಾಸ್ಟ್ ಟೈಮ್ ಹೇಳಿದ್ದೆ. ಈಗ ನೋಡೋಣ ಬರ್ರಿ ಕರೆಕ್ಟಾಗಿ ಕೂಡ್ತದ ಇಲ್ಲ ಅಂತ ಹೇಳಿ. ನಾವು ಮೇಲ್ಗಡೆನೂ ಎಕ್ಸ್ಟ್ರಾ ತೊಗೊಂಡೀವಿ ಅನ್ನೋದು ಗೊತ್ತದ ನಿಮ್ಗೆ. ಸೊ ಕೆಳಗಡೆನೂ ಟರ್ನನ್ನು ಮಾಡಿ ನೋಡೋಣ. ಸೊ ನಮ್ಗೆ ಇಲ್ಲಿ ನೋಡ್ರಿ, ಈ ಥರ ಸ್ವಲ್ಪ ಹೆಚ್ಚು ಕಡಿಮೆ ಬಂದರೂ ನೀವು ಕಟ್ಟಿಂಗ್ನ ಮಾಡ್ಕೋಬೋದು. ಯಾಕಂದ್ರೆ ನಾವಿಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿವಿ ಅನ್ನೋ ಕಾರಣಕ್ಕೋಸ್ಕರ ಹೇಳಿಕತ್ತೀನಿ. ಇಲ್ಲಾಂದ್ರೆ ಸ್ವಲ್ಪ ಜಗ್ಗಿ ಸ್ಟಿಚ್ ಮಾಡಿದ್ರೆ ನಡೀತದೆ. ಒಂದು ನೆನಪಿರಲಿ, ಲಾಸ್ಟ್ ಒಳಗೆ ಅರ್ಧ ಇಂಚ್ ಜಾಸ್ತಿ ಎಕ್ಸ್ಟ್ರಾ ಬಿಟ್ಕೊಂಡಿವಿ ನಾವು. ಅದನ್ನು ನೀವು ಸ್ಟಿಚಿಂಗ್ ಎಲ್ಲ ಫಿನಿಶಿಂಗ್ ಮಾಡುವಾಗ ಕಟ್ಟಿಂಗ್ ಮಾಡಿ ತೆಗಿಲೇಬೇಕು. ಅರ್ಧ ಇಂಚ್ ಏನಿದ್ರು ನಮ್ಗೆ ಸೇಫ್ಟಿಗೋಸ್ಕರ ಕಟ್ ಮಾಡ್ಕೊಂಡಿದ್ದೆ. ಇನ್ನು ಇಲ್ಲಿ ನಾನು ಸ್ವಲ್ಪ ಶೇಪ್ನ ತೆಗಿತೀನಿ, ಈ ಕಡೆ ಕರೆಕ್ಟ್ ಅದ ಸೈಜ್, ಅದಕ್ಕೋಸ್ಕರ. ಹಿಂಗೆ ನೀವು ಜೋಡಿಸಿ ನೋಡಿದ್ರೂ ನಿಮ್ಗೆ ಗೊತ್ತಾಗ್ಬಿಡ್ತದೆ ಇದು ನೀಟಾಗಿ ಕೂಡ್ಲಿಕ್ಕತ್ತದನೋ ಇಲ್ಲೋ ಅಂತ ಹೇಳಿ. ಎಸ್, ಇದು ಕರೆಕ್ಟಾಗಿದೆ ನೋಡಿರಿ. ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ ಒಳಗೆ ನಿಮ್ಗೆ ಭಾಳ ಯೂಸ್ಫುಲ್ ಆಗಿರೋಂಥ ಟಿಪ್ಪು, ಹಂಗೆ ಹೆಂಗೆಲ್ಲ ನಾವು ಸ್ಟಿಚ್ನ ಮಾಡ್ಬೋದು ಈ ಒಂದು ಟಿಪ್ಸ್ಗಳನ್ನ ಯೂಸ್ ಮಾಡಿಕೊಂಡು ಅಂತ ತಿಳಿಸ್ಕೊಟ್ಟಿನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ. ಜಲ್ದಿನೆಲ್ಗೂ ಬಾಯ್.